ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹೇಳಿ.
ಸರ್, ಇದೊಂದು ಮಹೀಂದ್ರ ಯಾವ್ದು ಗಾಡಿ?
Mahindra Xylo, ಹೇಳಿ ಸರ್.
Mahindra Xylo ಅಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
16 ಸರ್.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಓನರ್ ನಾವು ಮೂರನೇ ಓನರ್ ಸರ್, ತಗೊಂಡ್ರೆ ನಾಲ್ಕನೇ ಓನರ್ ಹೋಗ್ತಾರೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ ರನ್ನಿಂಗು ಸರ್, ಫೋಟೋ ಸೆಂಡ್ ಮಾಡಲಾ ನಿಮಗೆ?
ಸೆಂಡ್ ಮಾಡಿ. ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ನು ಒಂದು 90% ಇದೆ ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗಲ್ಲಿ ಇದೆ.
ಹಾಂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜ್ ಒಂದು 13ರಿಂದ 14 ಕೊಡುತ್ತೆ ಸರ್.
3ರಿಂದ 14 ಕೊಡುತ್ತೆ.
ಹಾಂ.
ಡೆಂಟು ಕ್ರಾಚಸ್ಸು ಹತ್ರ ಏನಿಲ್ಲ?
ಏನಿಲ್ಲ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ.
ಸ್ಕ್ರಾಚಸ್ ಮಾತ್ರ ಫ್ರಂಟ್ ಮಾತ್ರ ಒಂದು ಸ್ವಲ್ಪ ಒಂದು ಎರಡು ಜಾಗದಾಗ ಸ್ಕ್ರಾಚಸ್ ಐತೆ ಸರ್.
ಹ್ಞೂ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀವಿ ಗಾಡಿಗೆ?
ಅದು ಬಿಟ್ಟರೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ವೀಲ್ ಕ್ಯಾಪ್ ಹಾಕ್ಸಿದ್ದೀನಿ ಸರ್ ಅಷ್ಟೇ.
ಗಾಡಿದ ಒಳಗಡೆ ಫೀಚರ್ಸ್ ಏನು ಬರುತ್ತೆ?
ಫೀಚರ್ಸು ಮ್ಯಾಟ್ ಹಾಕ್ಸಿದ್ದೀನಿ, ಒಂದು ಸ್ಟೇರಿಂಗ್ ಕವರು, ಗೇರ್ ರಾಡು.
ಹ್ಞೂ.
ಹ್ಞೂ.
Power steering, power window,
system ಐತೆ.
power steering, power window ಹತ್ರ ಬರಲ್ವಾ?
ಹಾಂ, ಪವರ್ ವಿಂಡೋ ಐತೆ ಸರ್.
ಪವರ್ ವಿಂಡೋ ಬರುತ್ತೆ.
ಪವರ್ ಸ್ಟೇರಿಂಗ್ ಐತೆ.
ಗಾಡಿ ಎಲ್ಲ ಐತೆ ಲೊಕೇಶನ್ ಇದು?
ಸರ್, ಗಾಡಿ ಕೊಳ್ಳೇಗಾಲ ಸರ್.
ಕೊಳ್ಳೇಗಾಲ?
ಹಾಂ.
ಕೊಳ್ಳೇಗಾಲ ಲೋಕಲ?
ಹಾಂ ಸರ್, ಕೊಳ್ಳೇಗಾಲದಲ್ಲಿ ಲೋಕಲೇ.
ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
ಸರ್, ನಾವು ಮೂರು ಹೇಳ್ತಾ ಇದ್ದೀವಿ. ಲಾಸ್ಟ್ ಫೈನಲ್ ಒಂದು 2.80 ಬಂದರೆ ಕೊಟ್ಬಿಡ್ತೀವಿ ಸರ್.
2.80 ಬಂದ್ರೆ ಕೊಡ್ತೀರಾ?
ಹಾಂ ಸರ್.
2.80 ಫೈನಲ್ಲ?
ಹಾಂ ಸರ್.
2.80. 2000 ಎಷ್ಟು ಮಾಡಲು?
16 ಸರ್.
16. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲ ಓಡೋದ ಗಾಡಿ?
ಹ್ಞೂ, ಎಲ್ಲ ಬೋಲ್ಡು.
ಎಲ್ಲ ಬೋರ್ಡ್. 2.80 ಫೈನಲ್ ಇದು?
ಹಾಂ.
ಇದು ಕೊಳ್ಳೇಗಾಲ ಲೊಕೇಶನ್?
ಹಾಂ, ಕೊಳ್ಳೇಗಾಲ. ಕೊಳ್ಳೇಗಾಲದಿಂದ ಅಲ್ಲಿಂದ ಒಂದು 30 ಕಿಲೋಮೀಟ್ರ್ ಆಗುತ್ತೆ ಸರ್, ಹನೂರು ಅಂತ. ಹನೂರಲ್ಲಿ ಐತೆ ಸರ್ ಗಾಡಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್. ನಿಮ್ಮ ಕಡೆಯಿಂದ ಬಂದರೆ ಒಂದು ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
Thank you.
ಹಾಂ.